ಬರ್ತಿದ್ರು, ನಾವು ಜಳಕಿಯಿಂದ ಮದನಿಗೆ ಬರ್ತಿದ್ವಿ. ಆ ಅವರು ಏಳನೇ ತರಗತಿ ಇದ್ರು, ನಾವು ಐದನೇ ತರಗತಿ ಇದ್ದೆವು. ಮುಂದೆ ಅವರು ನಾಲ್ಕನೇ ತರಗತಿಗೆ, ಹತ್ತನೇ ತರಗತಿ ಹೋದಾಗ ನಾವು ಎಂಟನೇ ತರಗತಿಗೆ ಹೋದೆವು. ಈ ರೀತಿ ಒಂದೇ ಶಾಲೆಯಲ್ಲಿ ಕಲಿತು ಇವತ್ತ ನಾವು ಮನೆಗೆ ನಮ್ಮ ಸೌಭಾಗ್ಯ, ನನ್ನ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಜಗರಪ್ಪಗೌಡರು ಹೋಗಿ ಕೇಳಿದಾಗ, ರಾಜೇಂದ್ರ, ನಾನು ಈ ಇಂಥ ಸ- ಪುಸ್ತಕ ಇದಕ್ಕ ನನಗ ಇದು ಮಾಡಬೇಡ, ಒಳ್ಳೆ ಒಂದು ಯಾವ್ದಾದ್ರು ವ್ಯಕ್ತಿ ಹೇಳ್ತೀನಿ ಅಂತೇಳಿ ನನಗೆ ಹೇಳಿದಾಗ ಮುನ್ನುಡಿಯನ್ನ ಖ್ಯಾತ ನಾಟಕರಾದಂತ ಪ್ರಭಾಕರ್ ಜೋಶಿ ಅವರಿಗೆ ಅವರೇ ಸೂಚಿಸಿದ್ರು. ಪ್ರಭಾಕರ್ ಜೋಶಿ ಅವರ ಹತ್ರ ಹೋಗು, ಮುನ್ನುಡಿ ಬರ್ಸುವಂತೇಳಿ ಅಂತ ಒಂದು ಆ ಸಂದರ್ಭದಲ್ಲಿ ಅವರಿದ್ರು. ಈಗ ನನ್ನ ಪುಸ್ತಕದ ಬಿಡುಗಡೆ ಸಮಾರಂಭ ಸಂದರ್ಭದಲ್ಲಿ ನಾನು ನನ್ನ ಜೊತೆಗೆ ಒಡೆ ಒಟ್ಟಾಗಿ ಒಂದೇ ಶಾಲೆಯಲ್ಲಿ ಓದಿ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಜಿಲ್ಲಾ ಒಂದು ಶಿಕ್ಷಣ ಇಲಾಖೆಯ ಒಂದು ಉಪನಿರ್ದೇಶಕರಾಗಿ ಅವರು ಕಾರ್ಯನಿರ್ವಹಿಸುತ್ತಿರುವ ಒಂದು ಸುಸಂದರ್ಭದಲ್ಲಿ ಇವತ್ತು ನನ್ನ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಸಾಕ್ಷಿಯಾಗಿದ್ದಾರಲ್ಲ ಆ ಮದಾನ ಸರ್ ಅವರಿಗೆ. ಅದರಂತೆ.